ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿನಲ್ಲಿ ಪಶ್ಚಿಮ ಭಾಗಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾವು ಮನೆಯನ್ನು ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪಶ್ಚಿಮಾಭಿಮುಖವಾಗಿ ರಸ್ತೆ ಇದ್ದಂಥ ಸಂದರ್ಭಗಳಲ್ಲಿ ಬಹುತೇಕವಾಗಿ ಪಶ್ಚಿಮ ದಿಕ್ಕಲ್ಲೇ ಬಾಗಿಲನ್ನು ಇಟ್ಕೋಬೇಕು ಅಂತ ಅಭಿಲಾಷೆ ಹೆಚ್ಚಾಗಿ ಎಲ್ಲರಲ್ಲೂ ಇರುತ್ತೆ. ಈ ಪಶ್ಚಿಮ ದಿಕ್ಕಿನ ಮನೆಗೆ ಬಾಗಿಲನ್ನು ಇಟ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಪಶ್ಚಿಮ ವಾಯುವ್ಯದ ಉಚ್ಚ ಸ್ಥಾನದಲ್ಲಿ ಬಾಗಿಲಿಟ್ಕೊತಕ್ಕಂಥದ್ದು ಬಹಳ ಉತ್ತಮ. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈ ನೈಋತ್ಯ ದಿಕ್ಕಿನಲ್ಲಿ ಮಾರ್ಗ ಹೋಗಿ ಬೇರೆ ರೋಡ್ಗೆ ಸೇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಥವಾ ನೈಋತ್ಯ ದಿಕ್ಕಿನ ಮಾರ್ಗದಿಂದ ತಿರುಗಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಗಡಿಬಿಡಿಯಲ್ಲಿ ಅಥವಾ ವಿಚಾರ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಪಶ್ಚಿಮ ನೈಋತ್ಯದಲ್ಲೋ ಅಥವಾ ದಕ್ಷಿಣ ನೈಋತ್ಯ ಭಾಗದಲ್ಲೋ ಮುಖ್ಯ ಬಾಗಿಲುಗಳನ್ನು ಇಟ್ಕೊತಾರೆ. ಈ ಥರ ಇಟ್ಕೊಂಡಂಥ ಒಂದು ಸಂದರ್ಭಗಳಲ್ಲಿ ಆ ಮನೆಗೆ ಯಶಸ್ಸು ಅಭಿವೃದ್ಧಿ ಸಿಗುವುದಿಲ್ಲ. ತುಂಬ ಕಷ್ಟ ನಷ್ಟ ಮತ್ತು ಅಂತಹ ಬಾಗಿಲಿರ್ತಕ್ಕಂಥ ಮನೆಗಳಲ್ಲಿ ಆ ಮನೆಯಲ್ಲೇ ಕಲಹಗಳು ಜಾಸ್ತಿ ಹೆಚ್ಚಾಗಿ ಇರ್ತತೆ. ಹಾಗೆ ಅವ್ರಿಗೆ ಯಾವುದು ಸರಿ ಇದೆ ಅಂತ ಗೊತ್ತಿದ್ರೂ ಸಹ ಅದನ್ನು ಸ್ವೀಕಾರ ಮಾಡ್ತಕ್ಕಂಥ ಒಂದು ಮನೋಭಾವ ಬರೋದಿಲ್ಲ. ಆವೇಶಕ್ಕೊಳಗಾಗ್ತಾರೆ, ಕೆಟ್ಟ ಚಟಗಳಿಗೂ ಸಹ ಬಲಿಯಾಗ್ತಾರೆ. ಕುಡಿತದ ಚಟ ಆಗಿರ್ಬೋದು ಅಥವಾ ಅನಗತ್ಯ ಖರ್ಚು ವೆಚ್ಚಗಳಿಗೆ ಹಣ ಕಳ್ಕೊಂತಕ್ಕಂಥದ್ದು ಅಥವಾ ಏನಾದರೂ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಷ್ಟ ಕಷ್ಟಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇನ್ನೊಂದು ವಿಚಾರ ಹೇಳಬೇಕಂದ್ರೆ ವೀಕ್ಷಕರೇ, ಈ ಥರ ದಕ್ಷಿಣ ನೈಋತ್ಯ ಅಥವಾ ಪಶ್ಚಿಮ ನೈಋತ್ಯದ ನೀಚ ಸ್ಥಾನಗಳಲ್ಲಿ ಬಾಗಿಲುಗಳನ್ನು ಇಟ್ಟುಕೊಂಡಂಥ ಕೆಲವೊಂದು ಮನೆಗಳ ವಾಸ್ತು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಮನೆಗಳಲ್ಲಿ ಸೂಸೈಡ್ ಆಗಿರ್ತಕ್ಕಂಥ ಘಟನೆಗಳು ಹಲವಾರು ಮನೆಗಳಲ್ಲಿ ನಾನು ನೋಡಿದ್ದೇನೆ. ಅಥವಾ ಯಜಮಾನರಿಗೆ ಅಪ್ ಅಕಾಲ ಮೃತ್ಯು ಬಂದಿರತಕ್ಕಂಥದ್ದು ಅಥವಾ ಅನಾರೋಗ್ಯ ಬಾಧೆಯಿಂದ ತೀರಿ ಹೋಗಿರ್ತಕ್ಕಂಥ ಹಲವಾರು ಘಟನೆಗಳನ್ನು ನನ್ನ ವಾಸ್ತು ಪರಿಶೀಲನೆಯನ್ನು ನೋಡಿರ್ತೇನೆ.
ನೀವು ನೈಋತ್ಯ ಭಾಗದಲ್ಲೇ ತಿರುಗಾಡಬೇಕು ಅಂತಕ್ಕಂಥ ಒಂದು ಅವಶ್ಯಕತೆ ಇದ್ದಲ್ಲಿ ನಿಮ್ಮ ಮನೆಗೆ ಪಶ್ಚಿಮ ವಾಯುವ್ಯದಲ್ಲಿ ಅದು ಉಚ್ಚ ಸ್ಥಾನ ಆಗಿರೋದ್ರಿಂದ ಬಾಗಿಲನ್ನು ಇಟ್ಟುಕೊಂಡು ಆ ಭಾಗದಲ್ಲೇ ಗೇಟನ್ನು ಸಹ ಇಟ್ಟುಕೊಂಡು ತಿರುಗಾಡ್ತಕ್ಕಂಥದ್ದು ನಿಮಗೆ ನಿಮ್ಮ ಕುಟುಂಬಕ್ಕೆ ಉತ್ತಮವಾದಂಥ ಫಲಾಫಲಗಳು ದೊರೆಯುತ್ತೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಯೋಚನೆ ಮಾಡಬೇಕಾಗುತ್ತೆ. ನಾವು ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲನ್ನು ಇಟ್ಟುಕೊಂಡಾಗ ಪರಿಪೂರ್ಣವಾಗಿ ಆ ಭಾಗ ಹಾಲಾಗುತ್ತೆ. ಹಾಲಾದಂಥ ಒಂದು ಸಂದರ್ಭದಲ್ಲಿ ಆ ಭಾಗದಲ್ಲಿ ಭಾರ ಇರೋದಿಲ್ಲ, ಮತ್ತು ವಿಶೇಷವಾಗಿ ಆ ಭಾಗ ಹಾಲಾದಂಥ ಒಂದು ಸಂದರ್ಭದಲ್ಲಿ ಈಶಾನ್ಯ ಭಾಗ, ಪೂರ್ವ ಭಾಗದಲ್ಲಿ ಸರಿಯಾದ ರೀತಿಯ ಗಾಳಿ ಬೆಳಕು ಬರ್ತಕ್ಕಂಥ ರೀತಿಯಲ್ಲಿ ದೊಡ್ಡ ಕಿಟಕಿಗಳನ್ನು ಇಟ್ಕೊತಕ್ಕಂಥದ್ದು ಬಹಳ ಉತ್ತಮ. ಅಲ್ಲಿ ಈಶಾನ್ಯ ಭಾಗದಲ್ಲೇ ನೀವು ದೇವರ ಮನೆಯನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತೆ. ಪ್ರತಿ ಒಂದು ಕೊಠಡಿಯು ವಾಸ್ತು ಪ್ರಕಾರವಾಗಿ ಬರಬೇಕಾಗುತ್ತೆ. ಇನ್ನು ನೀವು ಪಶ್ಚಿಮ ದಿಕ್ಕಿನಲ್ಲಿ ಹಾಲ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಪಶ್ಚಿಮ ವಾಯುವ್ಯದಲ್ಲಿ ಏನು ಮುಖ್ಯ ಬಾಗಿಲಿರ್ತತೋ, ಪಶ್ಚಿಮ ವಾಯುವ್ಯ ಹಾಲಾಗಿರ್ತತೋ, ಅಲ್ಲಿ ಪಶ್ಚಿಮ ದಿಕ್ಕಲ್ಲಿ ನೀವು ಶೌಚಾಲಯ ಅಥವಾ ಟಾಯ್ಲೆಟ್ ರೂಮನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲ ವಾಯುವ್ಯದಲ್ಲಿ ಜಾಗ ಇದ್ದರೆ ಉತ್ತರ ವಾಯುವ್ಯದಲ್ಲಿ ಮಾಡ್ಕೋಬಹುದಾಗಿರ್ತದೆ, ಅದು ನೀಚ ಸ್ಥಾನ ಆಗಿರ್ತದೆ. ಮನೆಯ ಹೊರಗಡೆ ಅಥವಾ ಒಳಗಡೆ ಎರಡಕ್ಕೂ ಆಪ್ಷನ್ಸ್ ಇರೋದ್ರಿಂದ ನಿಮ್ಮ ಮನೆಗೆ ಅನುಕೂಲತೆಗಳನ್ನು ನೋಡಿಕೊಂಡು ಮಾಡ್ಕೊಂಬೋದು ಬಹಳ ಉತ್ತಮ. ವೀಕ್ಷಕರೇ, ಇಲ್ಲಿ ಇನ್ನೊಂದು ವಿಚಾರ ಏನು ಗಮನಿಸಬೇಕು ಅಂತ ಅಂದರೆ, ಪಶ್ಚಿಮದಿಂದ ನಾವು ಹೊರಗಡೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಡೌನ್ ಸ್ಟೇಜ್ ಸಿಟ್ಔಟ್ ಎಲ್ಲ ಡೌನ್ ಮಾಡ್ಕೊತೀವಿ. ಅದರ ನಂತರ ಅಲ್ಲಿ ಹಾಲ್ ಕಾಂಪೌಂಡ್ ಗೋಡೆ ಏನಿರ್ತದೋ ಅದಿನ್ನೂ ಡೌನ್ ಆಗ್ತಾ ಹೋಗ್ತದೆ. ಇಲ್ಲಿ ಈ ಸಿಟ್ಔಟ್ ಆಗಲಿ ಅಥವಾ ಕಾಂಪೌಂಡ್ ಗೋಡೆಯ ಗೇಟನ ಹತ್ರ ಇರ್ತಕ್ಕಂಥ ಸ್ಥಳ ಆಗಲಿ ಈಶಾನ್ಯಕ್ಕಿಂತ ತಗ್ಗಾಗಬಾರ್ದು, ಸ್ವಲ್ಪ ಎತ್ತರ ಇದ್ರೇ ಬಹಳ ಒಳ್ಳೆಯದು. ಇಲ್ಲಿ ನೀವು ಮನೆ ಕಟ್ಕೊಂತಕ್ಕಂಥ ಒಂದು ಸಂದರ್ಭದಲ್ಲೂ ಅಷ್ಟೇ ಉತ್ತರ, ಈಶಾನ್ಯ, ಪೂರ್ವದ ಭಾಗಗಳು ತಗ್ಗಾಗಿರುವಂತೆ ನೋಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ನೀವು ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ್ನೇಯ, ದಕ್ಷಿಣ, ನೈಋತ್ಯದ ಭಾಗಗಳನ್ನು ಹೆಚ್ಚಾಗಿ ಬಳಕೆ ಮಾಡಿಕೊಂಡು ಮನೆ ಕಟ್ಟೋದು ಬಹಳ ಉತ್ತಮ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.